ಅಸ್ಸಲಾಮು ಅಲೈಕುಂ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನ ಚರಿತ್ರೆ ವಿಡಿಯೋ ಪ್ರಸ್ತುತಿಗಾಗಿ. 1. ಬಾಲ್ಯ ಮತ್ತು ಜನನ್. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 570 ಏಡಿರಲ್ಲಿ ಮಕ್ಕಾ ನಗರದಲ್ಲಿ ಜನಿಸಿದರು. ಅವರು ಕುತ್ತಿಗೆ ಸ್ಫೂರ್ತಿದಾಯಕ ಕುಟುಂಬದಲ್ಲಿ ಹುಟ್ಟಿದರು. ತಂದೆ ಅಬ್ದುಲ್ಲಾ ಮತ್ತು ತಾಯಿ ಅಮೀನಾ. ಬಾಲ್ಯದಲ್ಲಿ ತಂದೆಯನ್ನು ಕಳೆದುಕೊಂಡರು. ನಂತರ ತಾಯಿಯವರನ್ನು ಕಳೆದುಕೊಂಡರು. ಅತಿ ಹೀನತೆಯಲ್ಲಿ ಮುದ್ದಾದವರಿಂದ ಬೆಳೆದರು. 2. ಯೌವನ ಮತ್ತು ವ್ಯಕ್ತಿತ್ವ. ಹೃದಯದಲ್ಲಿ ಸದಾ ನ್ಯಾಯ, ಪ್ರೀತಿ ಮತ್ತು ದಯೆ ಬೆಳೆದವರು. ಸತ್ಯವಂತಿಕೆ ಮತ್ತು ಧರ್ಮನಿಷ್ಠೆ ಅವರ ಗುರುತು. ಜನರು ಅಲ್ ಅಮೀನ್, ವಿಶ್ವಾಸಾರ್ಹ ಎಂದು ಕರೆದರು. ವ್ಯಾಪಾರದಲ್ಲಿ ಶ್ರೇಷ್ಠತೆಯನ್ನು ತೋರಿಸಿದರು. ನಿಷ್ಕಾಮ ಸೇವೆ ಮಾಡಿದರು. 3. ನಬೆಯತ್ವ ಪ್ರವಾದಿಯಾಗಿರುವುದು. 40 ವರ್ಷ ವಯಸ್ಸಿನಲ್ಲಿ ದೇವರಿಂದ ಮೊದಲ ವಹಿವಾಟು ವಾಹಿ ಬಂದಿತು. ಈ ಸಂದರ್ಭದಲ್ಲಿ ಇಸ್ಲಾಂ ಧರ್ಮವನ್ನು ಬೋಧಿಸಲು ಪ್ರಾರಂಭಿಸಿದರು. 4 ಪ್ರಮುಖ ಸಂದೇಶಗಳು: ಏಕದೇವ ಭಕ್ತಿ, ಸತ್ಯ, ದಯೆ, ನ್ಯಾಯ, ಸಹಾನುಭೂತಿ, ಎಲ್ಲರೊಂದಿಗೆ ಸಮಾನತೆ, ದಾರಿದ್ರ್ಯ, ಅನ್ಯಾಯ ವಿರುದ್ಧ ಹೋರಾಟ. 5. ಹಿಜ್ರಾ ಮತ್ತು ಮದೀನಾ ಜೀವನ್. ಮಕ್ಕಾದಿಂದ ಮದೀನಾಕ್ಕೆ ಹಿಜ್ರಾ ವಲಸೆ ಮಾಡಿದರು. ಇಲ್ಲಿ ಸಮುದಾಯ ಕಟ್ಟಿದರು. ನ್ಯಾಯ, ಶಾಂತಿ ಮತ್ತು ಧರ್ಮದ ವ್ಯವಸ್ಥೆ ಸ್ಥಾಪಿಸಿದರು. 6. ಅಂತ್ಯ ಮತ್ತು ಪಾಠ. 632 ಏಡಿರಲ್ಲಿ ತಮ್ಮ ದೈಹಿಕ ಯಾತ್ರೆ. 6. ಅಂತ್ಯ ಮತ್ತು ಪಾಠ. 632 ಏಡಿರಲ್ಲಿ ತಮ್ಮ ದೈಹಿಕ ಯಾತ್ರೆ ಮುಗಿಸಿದರು. ಅವರ ಜೀವನವು ಇಸ್ಲಾಂ ಧರ್ಮದ ನೈತಿಕತೆಯ, ದಯೆಯ ಮತ್ತು ಶಾಂತಿಯ ಉದಾಹರಣೆ. ಅಸ್ಸಲಾಮು ಅಲೈಕುಂ.